ಸಿರಿ ಪ್ರಕಾಶನ ಮಂಡ್ಯ ಕರ್ನಾಟಕ ಸಂಘದ ಸಹಯೋಗದಲ್ಲಿ ತಾರಾ ಸಮೂಹ ಸಂಸ್ಥೆ ಮಾಲೀಕ ಡಾಕ್ಟರ್ ಕೆ ಚಂದ್ರಶೇಖರ್ ಅವರು ಬರೆದಿರುವ ಮುಖವಾಡಗಳು ಕವನ ಸಂಕಲನ ಬಿಡುಗಡೆ ಸಮಾರಂಭ ಮಂಡ್ಯ ನಗರದ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಮಾರಂಭವನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯ ಡಾಕ್ಟರ್ ಸಿಎನ್ ಮಂಜುನಾಥ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಡಾಕ್ಟರ್ ಕೆ ಚಂದ್ರಶೇಖರ್ ಅವರು ಬರೆದಿರುವ ಮುಖವಾಡಗಳು ಕವನ ಸಂಕಲನ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ನಾನು ಎಂಬುದು ಅಹಂಕಾರ, ನಾವು ಎಂಬುದು ಅಲಂಕಾರ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಬದುಕಬೇಕು, ವರ್ತಿಸಬೇಕು ಎಂಬುದಕ್ಕೆ ಪುಸ್ತಕ ಬರೆಯಬೇಕಾಗಿರುವುದು ವಿಷಾದನೀಯ. ಸಮಾಜದ ಹಲವು ಸಮಸ್ಯೆಗೆ ವಿದ್ಯಾವಂತರು ಕಾರಣ. ಅವರ ವಿದ್ಯೆ ದೇಶ ಕಟ್ಟುವಲ್ಲಿ ಉಪಯೋಗವಾಗಬೇಕು. ಮನುಷ್ಯ ಬುದ್ಧಿವಂತರಾದರೆ ಸಾಲದು, ಹೃದಯವಂತರಾಗಬೇಕು ಎಂದರು. ನಮ್ಮ ಓದು ಎಷ್ಟು ಜನರ ಮುಖದಲ್ಲಿ ನಗು ತರಿಸಿದೆ ಎಂಬುದು ಮುಖ್ಯ. ವೃತ್ತಿಯ ಜೊತೆಗೆ ಬರವಣಿಗೆ ಪ್ರವೃತ್ತಿಯಲ್ಲಿ ತೊಡಗಿರುವ ವೈದ್ಯರು ಅಪರೂಪ. ಅಂತಹ ಕೆಲಸದಲ್ಲಿ ಡಾಕ್ಟರ್ ಚಂದ್ರಶೇಖರ್ ತೊಡಗಿಸಿಕೊಂಡಿರುವುದು ಶ್ಲಾಘನೀಯ ಎಂದ ಅವರು, ಮನೆಯೇ ಸಾಂತ್ವನ ಕೇಂದ್ರ. ಅವಿಭಾಜ್ಯ ಕುಟುಂಬ ಒಡೆದು ಹೋಗಿರೋದೇ ಹಲವು ಸಮಸ್ಯೆಗೆ ಕಾರಣ. ಕೃಷಿ ಎಂಬುದು ಸಂಸ್ಕೃತಿ ಲಾಂಛನವಾಗಬೇಕು. ಬದುಕು ಎಂದರೆ ಸಂಪತ್ತಿನಲ್ಲಿ ಸರಳತೆ. ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಸರಳತೆಗೆ ಬೆಲೆ ಕಟ್ಟಲಾಗದು. ನಾವು ಸರಳತೆಗೆ ಹೋಲಿಕೆ ಮಾಡಿಕೊಳ್ಬೇಕು. ಬೇರೆಯವರ ಸಂತೋಷ ಕಂಡು ಜನ ಸಂತೋಷವಾಗಿಲ್ಲ, ಬಡತನದಲ್ಲೂ ಸಿರಿತನ ಕಾಣಬೇಕು ಅಂತ ಸಲಹೆ ನೀಡಿದರು.
ಅಂದರೆ ಬದುಕು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಯಾವ ರೀತಿ ನಾವು ನಡಿಬೇಕು, ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ನಾವು ಮಾತನಾಡಬೇಕು ಅನ್ನೋದಕ್ಕೆ ಪುಸ್ತಕಗಳನ್ನು ಬರೆಯತಕ್ಕಂಥ ಕಾಲಘಟ್ಟದಲ್ಲಿದ್ದೇವೆ. ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಯಾವ ಸಂದರ್ಭದಲ್ಲಿ ಯಾರ ಜೊತೆ ವರ್ತಿಸಬೇಕು ಅನ್ನೋದ್ರ ಬಗ್ಗೆನೇ ಒಂದು. ಯಾಕೆಂದರೆ ಇವೆಲ್ಲ ಏನಾಯಿತು, ಅವಿಭಾಜ್ಯ ಕುಟುಂಬಗಳು ಒಡೆದೋದು. ಅವಿಭಾಜ್ಯ ಕುಟುಂಬಗಳು ಒಡೆದೋದ ಅವಿಭಾಜ್ಯ ಕುಟುಂಬ ಇದ್ದಾಗ ಏನಾಗಿತ್ತು, ಮನೆಯಲ್ಲಿ ಹದಿನೈದು ಜನ ಇಪ್ಪತ್ತು ಜನ. ಊರಲ್ಲಿ ನಾನು ನೋಡಿದ್ದೀನಿ, ಈ ಪಿತೃಪಕ್ಷ ಎಲ್ಲ ಮಾ ಸ ತುಂಬ ಜೋರಾಗೆ ಮಾಡ್ತೀವಿ ನಾವೆಲ್ಲ. ಅವತ್ತು ಎಷ್ಟು ಇಪ್ಪತ್ತು ಜನ ಇಪ್ಪತ್ತೈದು ಜನ ಪ್ರತಿಯೊಂದು ಮನೆಯಲ್ಲೂ ಇದ್ದರು. ಅಂದರೆ ಊರು ತುಂಬ ಎಲ್ಲ ನೆಂಟರುಗಳು ಓಡಾಡೋರು, ಊರು ತುಂಬ ಎಲ್ಲ ನೆಂಟರುಗಳು ಓಡಾಡೋರು. ಅವ್ರಿಗೆ ಮಲಗೋದಕ್ಕೆ ಜಾಗ ಇರ್ತಿಲ್ಲ. ಅದಕ್ಕೆ ಒಂದು ನಾಟಕ ಇಟ್ಕೊಳ್ಳೋರು ಯಾವಾಗಲೂ. ಅಂದರೆ ಅಟ್ಲೀಸ್ಟ್ ಒಂದು ನಾಟಕ ನೋಡಿಕೊಂಡು ಇರಲಿ, ನಂತರ ನಾಟಕ ಆದಮೇಲೆ ಬೆಳಿಗ್ಗೆ ತಿಂಡಿ ತಿನ್ನೋದು ಆ ಥರ. ಸಿ, ನಾವು ಹುಟ್ಟಿರೋದು ಜೊತೆ ಜೊತೆ ಇರೋದಕ್ಕೆ.
ನಾವು ಹುಟ್ಟಿರೋದು ಬೇರೆ ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ. ಸೊ ಈಗ ಇದು ಕಡಿತ ಆಗ್ತಾ ಇದೆ. ಇವತ್ತು ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದೇ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ, ಸಾಮಾಜಿಕ ಸಮಸ್ಯೆಗಳಿಗೆ, ಒತ್ತಡಗಳಿಗೆ ಕಾರಣ ಆಗಿದೆ ಅವಿಭಾಜ್ಯ ಕುಟುಂಬಗಳು ಒಡೆದೋಗಿರೋದು.
ಪತ್ರಕರ್ತ ಡಿಎನ್ ಶ್ರೀಪಾದು ಮಾತನಾಡಿ, ಡಾಕ್ಟರ್ ಚಂದ್ರಶೇಖರ್ ವೈವಿಧ್ಯಮಯ ಕವನಗಳ ಮೂಲಕ ಜನರ ಮುಖವಾಡವನ್ನು ಕಳಚಿದ್ದಾರೆ. ಮೊಬೈಲ್ ಬಳಕೆಯ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ತಮ್ಮಲ್ಲಿ ಬರುವ ರೋಗಿಗಳ ಭಾವನೆಗಳನ್ನು ಅರಿತು ಅದಕ್ಕೆ ಕಾವ್ಯ ರೂಪ ಇಟ್ಟಿದ್ದಾರೆ. ಬಣ್ಣ ಹಚ್ಚದೆ ನಾಟಕ ಮಾಡುವ ಜನರ ಮುಖವಾಡವನ್ನು ಕಳಚಿ ತೋರಿಸಿದ್ದಾರೆ ಎಂದರು.
ನಮ್ಮೆಲ್ಲರ ಮುಖವಾಡವನ್ನು ಕಳಚಿ ನಮಗೆ ಒಂದು ಹೊಸ ಮಾರ್ಗವನ್ನು, ಕಾವ್ಯದ ಹೊಸ ಮಾರ್ಗವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ ಚಂದ್ರಶೇಖರ್ ಅವರು. ನಿಲ್ಲಿಸಿದಿರೋ ಓ ಚಂದ್ರಶೇಖರ ನಿನ್ನ ಬರವಣಿಗೆಯನ್ನು. ಬರೀ ಪ್ರಿಸ್ಕ್ರಿಪ್ಷನ್ ಬರ್ಕೊಂಡು ಅಥವಾ ರೋಗಿಗಳ ರಿಪೋರ್ಟ್ ಮಾತ್ರ ಕೊಟ್ಕೋಬೇಡಿ, ಮಧ್ಯದಲ್ಲಿ ಬಿಡುವು ಮಾಡಿಕೊಂಡು ಒಂದಷ್ಟು ಕೃತಿಗಳನ್ನು ಸಮಾಜಕ್ಕೆ ಕೊಡಿ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಕೇ ಬರೆಯುವುದು ಅನಿವಾರ್ಯ, ನನ್ನ ಕರ್ಮ. ಎಲ್ಲರೂ ಕೂಡ ಮೆಚ್ಚಲಿ ಅಂತ ನಾನೇನು ಬರೆಯುವುದಿಲ್ಲ. ನಾನೇನು ಕಂಡಿದ್ದೀನಿ ಅದನ್ನು ನಾನು ಜಗತ್ತಿಗೆ ಕೊಟ್ಟಿದ್ದೇನೆ. ಮಂಡ್ಯದ ವಿಶೇಷ ಅಂದರೆ ಕಾವೇರಿ ನೀರು. ಕಾವೇರಿ ನೀರಲ್ಲಿ ಒಂಥರ ಜೋಶ್ ಇರುತ್ತೆ. ಕಾವೇರಿ ನೀರು ಕುಡಿದವರು ಏನಾದರೂ ಒಂದು ಸಾಧನೆ ಮಾಡಲೇಬೇಕು, ಇಲ್ಲ ಒಂದು ಬಣ್ಣ ಹಾಕಿ ನಾಟಕ ಮಾಡಬೇಕು, ಇಲ್ಲ ಬಣ್ಣ ಇಲ್ಲದೆ ನಾಟಕ ಮಾಡ್ತಾ ಇದ್ದಾರೆ ತುಂಬ ಜನ. ಈ ಬಣ್ಣ ಇಲ್ಲದ ನಾಟಕಕಾರಗಳನ್ನು ಅವರ ಮುಖವಾಡಗಳನ್ನು ಬಿಚ್ಚಿ ನಮಗೆ ತೋರಿಸಿದ್ದಾರೆ ನೋಡಿ, ಇದು ಬಣ್ಣ ಇಲ್ಲದ ನಾಟಕ. ಈ ಬಣ್ಣದ ಇಲ್ಲದ ನಾಟಕದಲ್ಲಿ ನಿಮ್ಮ ಬದುಕು ಎಲ್ಲೋ ದಾರಿ ತಪ್ತಾ ಇದೆ, ಇದು ಸರಿ ದಾರಿಗೆ ಬರಲಿ ಅಂತೇಳಿ ಸಮಾಜದಲ್ಲಿ ಕವಿಗಳು ದಾರಿ ತಪ್ಪಿದಾಗ.
ಇನ್ನು ಡಾಕ್ಟರ್ ಚಂದ್ರಶೇಖರ್ ಮಾತನಾಡಿ, ನನ್ನ ಅರಿವಿನ ಪರಿಧಿಗೆ ಬಂದ ವಿಷಯಗಳಿಗೆ ಅಕ್ಷರ ರೂಪ ನೀಡಿದ್ದೇನೆ. ಪಾಸ್ಬುಕ್, ಫೇಸ್ಬುಕ್, ವಾಟ್ಸಾಪ್ ನಡುವೆ ಪುಸ್ತಕ ಸಂಸ್ಕೃತಿ ನಶಿಸಿ ಹೋಗ್ತಾ ಇದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳು ಮತ್ತು ವಿಘಟನೆಗಳಿಗೆ ಆತಂಕ ಉಂಟು ಮಾಡ್ತಾ ಇದ್ರು ಕೂಡ ನಾವು ಯಾವುದೇ ರೀತಿಯ ದಟ್ಟ ವಿಷಾದವನ್ನ ನಾವು ವ್ಯಕ್ತಪಡಿಸ್ತಾನೆ ಇಲ್ಲ. ಮಾತು ತನ್ನ ಧ್ವನಿಶಕ್ತಿಯನ್ನ ಮತ್ತು ಆರ್ದ್ರತೆಯನ್ನ ಕಳೆದುಕೊಂಡು ಸದ್ದುಗಲ್ಲದ ರೂಪ ಪಡ್ಕೊಂಡಿದೆ. ಮಾತು ವಜ್ಜೆ ಮತ್ತು ಲಜ್ಜೆಯನ್ನ ಕಳ್ಕೊಂಡು ವ್ಯಕ್ತಿ ಮತ್ತು ಸಮಷ್ಟಿಯ ಬದುಕಿನ ಸೌಂದರ್ಯವನ್ನು ಘಾಸಿಗೊಳಿಸ್ತಕ್ಕಂಥ ಸ್ಥಿತಿಯಲ್ಲಿ ನಾವು ಹುಟ್ಟಿದ್ದೀವಿ. ಭಾವ ಬುದ್ಧಿಗಳಲ್ಲಿ ರಾಗದ್ವೇಷಗಳ ಉರಿಯೇ ನೆಲೆಯಾಗಿದೆ. ಮೈತುಂಬ ಮೈತುಂಬ ತೂತಿರ್ತಕ್ಕಂಥ ಸಾರಣಿ ಸೂಜಿಯ ಬಳಿ ಹೇಳುತ್ತಂತೆ, ನಿನ್ನ ಭಾರದಲ್ಲಿ ತೂತಿದೆ ಅಂತ. ಈ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಜೀವನಕ್ಕೆ ನಾನು ಒಂದು ಕವನ ಸಂಕಲನದಲ್ಲಿ ಬರೆದಿದ್ದೀನಿ, ಈ ಜೀವನಕ್ಕೆ ಕಾಲವೇ ಬೆಂಕಿ, ಗತಿಸಿದ ಸಮಯ ಅವಶೇಷ ಅಂತ. ಮತ್ತು ಈ ಸಮಯದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಅವರ ಒಂದು ಸ್ಟೇಟ್ಮೆಂಟ್ ಅನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅಮೆರಿಕದ ಮಾನವ ಹಕ್ಕುಗಳ ಹೋರಾಟಗಾರ ಮಾರ್ಟಿನ್ ಲೂಥರ್ ಕಿಂಗ್ ಒಂದು ಮಾತನ್ನು ಹೇಳ್ತಾರೆ, ನನಗೆ ಇಬ್ಬರು ದೇವರು, ಒಬ್ರು ಯೇಸು ನನಗೆ ಬದುಕು ಕೊಟ್ಟವರು, ಇನ್ನೊಬ್ರು ಗಾಂಧಿ ನನಗೆ ಬದು ಬದುಕಿನ ರೀತಿಯನ್ನು ಕಲಿಸಿದವರು ಅಂತೇಳಿ ಮಾರ್ಟಿನ್ ಲೂಥರ್ ಕಿಂಗ್ ನೆನೆಸ್ಕೊಂತಾರೆ.
ನನಗೂ ಕೂಡ ನನಗೂ ಕೂಡ ನನ್ನ ತಂದೆ ತಾಯಿ ಮೊದಲನೇ ದೇವರು, ಎರಡನೇ ದೇವರುಗಳಾಗಿ ನನ್ನ ಜೀವನ ರೂಪಿಸಿದಂಥ ನನ್ನ ತಂದೆ ತಾಯಿ, ನನ್ನ ಬಂಧು ಬಳಗ, ನನ್ನ ಸ್ನೇಹಿತರು, ನಮ್ಮೆಲ್ಲ ವೈದ್ಯರು ಅವರು ನನ್ನ ಎರಡನೇ ಗುರುಗಳು ಅಂತೇಳಿ ನಾನು ಭಾವಿಸಿದ್ದೀನಿ. ನಾನು ಡಿ ವಿ ಜಿಯವರ ಒಂದು ಕವನ ಸಂಕಲನದ ಮೂಲಕ ನನ್ನ ಮಾತನ್ನ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಗಳು, ಅರಿತು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನದ ಗಣಿಯು ಅಂತೇಳಿ. ನಿಮ್ಮೆಲ್ಲರ ಪ್ರೀತಿಯ ಋಣ ಮಾತ್ರ ನನ್ನ ಮೇಲಿರಲಿ. ನೀವೆಲ್ಲರೂ ಪ್ರೀತಿಯಿಂದ ನನ್ನ ಅರಸಿ ಆಶೀರ್ವಾದ ಮಾಡಿ ಇನ್ನೂ ಉತ್ತಮವಾದ ಸಾಹಿತ್ಯವನ್ನು ಬರಲಿಕ್ಕೆ ಪ್ರೋತ್ಸಾಹ ಸಿಗಲಿ ಅಂತ ಹೇಳುತ್ತಾ, ಮತ್ತು ಈ ಒಂದು ಅವಕಾಶ ಮಾಡಿಕೊಟ್ಟಂಥ ಕರ್ನಾಟಕ ಸಂಘದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರಿಗೆ, ನಮ್ಮೊಟ್ಟಿಗೆ ನಮ್ಮ ಸಮಯ ಸಹಯೋಗದೊಂದಿಗೆ ಈ ಪುಸ್ತಕವನ್ನು ಹೊರತರಲಿಕ್ಕೆ ಕಾರಣರಾದಂಥ ಎಲ್ಲರಿಗೂ ಕೂಡ ನಾನು ನನ್ನ ಕೃತಜ್ಞತೆ ಸಲ್ಲಿಸ್ತಾ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಬಿಜಯ್ ಪ್ರಕಾಶ್ ಗೌಡ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಸಾಹಿತಿ professor H S Muddegowda, MIMS ನಿವೃತ್ತ ಅಧೀಕ್ಷಕ ಡಾಕ್ಟರ್ ಎನ್ ರಾಮಲಿಂಗೇಗೌಡ, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ಬಿಜಿಎಸ್ ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಆದರ್ಶ, ಕರ್ನಾಟಕ ಸಂಘದ ಮಂಜುಳಾ ಉದಯಶಂಕರ್, ಚ ಮ ಉಮೇಶ್, ಅನಿತಾ, ಡಾಕ್ಟರ್ ಮಾದೇಶ್ ಉಪಸ್ಥಿತರಿದ್ದರು.